I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಸೊ ನಾನಿವತ್ತು what I eat in a day ಅನ್ನೋವಂಥ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕಾಗಿ ನೋಡಿ, ನನ್ನ ಈ ವೆಯ್ಟ್ ಬಂದು seventy one point one five ಇದೆ. ಸೊ ಇವಾಗ ನಾನು ವೆಯ್ಟ್ ಲಾಸನ್ನು ಮಾಡಲಿಕ್ಕೆ ಇವತ್ತಿಂದ ಶುರು ಮಾಡಿದ್ದೀನಿ. ಅದಕ್ಕಾಗಿ ನಾನು ಬೆಳಗಿನ ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ಳೋದಕ್ಕೆ ಈ ಒಂದು ಪೌಡರ್ನ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ಪಷ್ಟು ಜೀರಿಗೆನ ಹಾಕ್ಕೊಂಡು ಅರ್ಧ ಕಪ್ಪಷ್ಟು ಸೋಂಪನ್ನು ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ತಿದ್ದೀನಿ, ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ನೀಟಾಗಿ ಪೌಡರ್ ಮಾಡಿಕೊಂಡ್ರೆ ಈ ಒಂದು ಪೌಡರ್ನ ನಾವು ಬಿಸಿನೀರು ಜೊತೆ ಹಾಕ್ಕೊಂಡು ಕುಡಿಯುವಂಥದ್ದು. ಸೊ ನಾನು ಡೈಲಿ ಇದೊಂದೇ ಡ್ರಿಂಕ್ ಕುಡಿತೀನಿ ಅಂತಲ್ಲ, ಒಂದೊಂದು ದಿನ ಒಂದೊಂದು ರೀತಿ. ಅಂದರೆ ಒಂದಿನ ಚಿಯಾ ಸೀಡ್ಸ್ ಹಾಕ್ಕೊಂಡು ವಾಟರಲ್ಲಿ ಕುಡಿತೀನಿ, ಒಂದಿನ ಈ ಪೌಡರು, ಒಂದಿನ ಚಕ್ಕೆ ಮತ್ತು ಹನಿನ ಹಾಕ್ಕೊಂಡು ಕುಡಿಯುವಂಥದ್ದು. ಸೊ ಈ ರೀತಿ ದಿನಕ್ಕೆ ಒಂದೊಂದು ರೀತಿಯಲ್ಲಿ ನಾನು ಏನು ಡಿಟಾಕ್ಸ್ ಡ್ರಿಂಕನ್ನು ತಗೊತೀನಿ. ಸೊ ಇವತ್ತು ನಾನು ಈ ಒಂದು ಜೀರಿಗೆ ಮತ್ತು ಸೋಂಪಿನ ಪುಡಿನ ಹಾಕ್ಕೊಂಡು ನಾನು ಬಿಸಿ ನೀರಿಗೆ ಇದನ್ನೊಂದು ಅರ್ಧ ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಇದನ್ನು ನೀಟಾಗಿ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಒಂದು ಟೂ ಮಿನಿಟ್ಸ್ ಬಿಟ್ಟರೆ ಅದ್ರದ್ದು ಜೀರಿಗೆ ಮತ್ತು ಸೋಂಪಿಂದ ಎಲ್ಲ ಏನು ಅಂಶ ಕೂಡ ನೀರಿನಲ್ಲಿ ಸೇರಿಕೊಳ್ಳುತ್ತೆ. ಆಮೇಲೆ ಇದನ್ನು ನೀವು ಬೇಕಾದರೆ ಸೋಸ್ಕೊಂಡು ಬೇಕಾದರೆ ಕುಡಿಬಹುದು ಅಥವಾ ಹಾಗೆ ಬೇಕಾದ್ರೂ ಕುಡಿಬಹುದು. ಸೊ ನಾನಿಲ್ಲಿ ಆ ಉಳಿದಂಥ ಪೌಡ್ರನ್ನ ಮತ್ತೆ ಬೇರೆ ಒಂದು ಬಾಕ್ಸಲ್ಲಿ ಹಾಕಿ ಅದನ್ನು ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ ನಾನು. ಸೊ ಯೋಗ ಆದಮೇಲೆ ನಾನು ಡ್ರಿಂಕನ್ನು ಕುಡ್ದಿರ್ತೀನಿ. ನೆಕ್ಸ್ಟ್ ಇವಾಗ ನಾನಿಲ್ಲಿ ಒಂಬತ್ತು ಗಂಟೆಗೆ ನಾನು ನನ್ನ ಬ್ರೇಕ್ಫಾಸ್ಟನ್ನು ತಗೋತಾ ಇದ್ದೀನಿ. ಸೊ ಬ್ರೇಕ್ಫಾಸ್ಟಿಗೆ ಇವತ್ತು ನಾನಿಲ್ಲಿ ಎರಡು ಬಾಯ್ಲ್ಡ್ ಎಗ್ಗನ್ನು ತೊಗೊಂಡಿದ್ದೀನಿ. ಸೊ ಹೀಗೆ ಇರುತ್ತೆ ಅಂತಲ್ಲ, ಒಂದೊಂದು ದಿನ ಒಂದೊಂದು ರೀತಿ ಇರುತ್ತೆ. ನಾನು ಮನೆಯಲ್ಲಿ ಮಾಡಿರೋ ತಿಂಡಿ ಕೂಡ ತಗೋತೀನಿ. ಸೊ ಇವತ್ತು ನಾನು ಸ್ವಲ್ಪ ಇಲ್ಲಿ ಎರಡು ಎಗ್ಗನ್ನು ಬಾಯ್ಲ್ಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಪೆಪ್ಪರ್ ಮತ್ತು ಸಾಲ್ಟನ್ನು ಹಾಕ್ಕೊಂಡು ತಗೋತಾ ಇದ್ದೀನಿ. ಮನೆಯಲ್ಲಿ ಮಾಡುವಂಥ ಇಡ್ಲಿ, ದೋಸೆ, ಚಪಾತಿ ಎಲ್ಲ ಕೂಡ ತಿಂತೀನಿ, ಆದರೆ ಸ್ವಲ್ಪ ಲಿಮಿಟಾಗಿ ತೊಗೊಳ್ಳೋಣ ಅಂತ ಅಷ್ಟೇ. ನೋಡಿ, ಟೈಮ್ ಇವಾಗ ಒಂಬತ್ತು ಗಂಟೆ ಹತ್ತು ನಿಮಿಷ ಆಗಿದೆ. ನಾನು ಇವಾಗ ಬೆಳಗಿನ ಬ್ರೇಕ್ಫಾಸ್ಟನ್ನು ಮಾಡ್ತಾಯಿದ್ದೀನಿ. ಸೊ ಇದು ನನ್ನ ಬೆಳಗಿನ ಬ್ರೇಕ್ಫಾಸ್ಟು. ಇದು ಒಂಬತ್ತು ಗಂಟೆಗೆ ತಗೊಳ್ಳೋದು. ಸೊ ನಾವು ವೆಯ್ಟ್ ಲಾಸ್ ಮಾಡ್ತೀವಿ ಅಂದಾಗ ಟೈಮ್ ಕರೆಕ್ಟಾಗಿ ನಾವು ಊಟ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ನಾವು ಟೈಮನ್ನು ಹೇಗೆ ಕೀಪಪ್ ಮಾಡ್ತೀವೋ ಹಾಗೆ ನಮ್ಮ ವೆಯ್ಟ್ ಲಾಸ್ ಕೂಡ ನಮಗೆ ಅದು ಹೆಲ್ಪ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಯಾವ ಟೈಮಲ್ಲಿ ಅಂದರೆ ಆ ಟೈಮಲ್ಲಿ ತಿನ್ನಬಾರ್ದು. ಆ್ಯಂಡ್ ಹಾಗೆಯೇ ಈ ಒಂದು ವೆಯ್ಟ್ ಲಾಸಲ್ಲಿ ನೀರು ಕುಡಿಯೋದು ಕೂಡ ತುಂಬಾ ಮುಖ್ಯವಾದಂಥ ಒಂದು ಅಂಶ ಆಗಿರುತ್ತೆ. ನಾನಿಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಎರಡು ಲೀಟರ್ ಕೆಪಾಸಿಟಿಯ ಬಾಟಲ್. ಇದನ್ನು ನಾನು ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮಧ್ಯ ಮಧ್ಯೆ ನನಗೆ ದಾಹ ಆದಾಗ ಅಥವಾ ಊಟ ತಿಂಡಿ ಮಾಡುವಾಗೆಲ್ಲ ಇದನ್ನು ನಾನು ಕುಡಿದು ಖಾಲಿ ಮಾಡ್ತೀನಿ. ಸೊ ನೆಕ್ಸ್ಟ್ ನೋಡ್ತಾ ಇದ್ದೀರಾ, ಇವಾಗ ಟೈಮ್ ಬಂದು ಲೆವೆನ್ ಓ ಕ್ಲಾಕ್ ಆಗಿದೆ. ಇದು ನನ್ನ ಮಿಡ್ ಡೇ ಏನೋ ಸ್ನ್ಯಾಕ್ಸ್ ಅಥವಾ ಒಂದು ಫ್ರೂಟ್ ಅಂತ ಹೇಳ್ಬಹುದು. ಇಲ್ಲಿ ಸ್ವಲ್ಪ ನಾನು ಕ್ಯಾರೆಟ್ ಮತ್ತು ಸೌತೆಕಾಯಿನ ತೊಗೊಂಡಿದ್ದೀನಿ. ಹಾಗೆಯೇ ಮಧ್ಯ ಮಧ್ಯ ನೀರೆಲ್ಲ ಕುಡಿದು ನೋಡಿ ನನ್ನ ವಾಟರ್ ಬಾಟಲಿಗೆ ಆಲ್ರೆಡಿ ಎಷ್ಟು ಖಾಲಿಯಾಗಿದೆ ಅಂಥೇಳಿ.
ಸೊ ಬೆಳಿಗ್ಗೆಯಿಂದ ಹನ್ನೊಂದು ಗಂಟೆ ಅಷ್ಟೊಳಗೆ ನಾನು ಇಷ್ಟು ನೀರನ್ನು ಕುಡಿದು ಖಾಲಿ ಮಾಡಿದ್ದೀನಿ. ಅಂದರೆ ಅವಾಗವಾಗ ಇದು ನಮಗೆ ರಿಮೈಂಡ್ ಮಾಡ್ತಾ ಇರುತ್ತೆ ನೀರನ್ನು ಕುಡೀಲಿಕ್ಕೆ. ಸೊ ನೆಕ್ಸ್ಟ್ ಇವಾಗ ಇದು ನನ್ನ ಲಂಚ್ ಟೈಮು. ಮಧ್ಯಾಹ್ನ ನಾನು ಲಂಚಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ, ಹಾಗೆ ಸ್ವಲ್ಪ ಸೌತೆಕಾಯಿ ಮತ್ತು ಒಂದು ಲೋಟ ಮಜ್ಜಿಗೆ ತೊಗೊಂಡಿದ್ದೀನಿ. ನಾನಿಲ್ಲಿ ಎರಡು ಚಪಾತಿನ ತೊಗೊಂಡಿದ್ದೀನಿ. ಸೊ ಇದು ನನ್ನ ಮಧ್ಯಾಹ್ನದ ಲಂಚ್ ಪ್ಲೇಟ್ ಆಗಿರುತ್ತೆ. ಇದಾದಮೇಲೆ ನಾನು ಸಾಯಂಕಾಲ ಏನು ಕೂಡ ನಾನೇನು ತೊಗೊಳಕ್ಕೆ ಹೋಗಿಲ್ಲ. ಇನ್ನು ನೈಟ್ ರಾತ್ರಿ ಡಿನ್ನರ್ದಿದು. ಸೊ ಡಿನ್ನರಿಗೆ ನಾನಿಲ್ಲಿ ಬಸ್ಸಾಂಬಾರು ಹಾಗೆ ಹುರುಳಿಕಾಳು ಪಲ್ಯ ಮತ್ತು ಒಂದು ಸಣ್ಣ ಮುದ್ದೆ. ಇದು ನನ್ನ what I eat in a day ಆಗಿತ್ತು.